ಶ್ರದ್ಧಾಭಕ್ತಿಯಿಂದ ಪೇಟೆ ಬಸವೇಶ್ವರ ಕಾರ್ತಿಕ ಮಹೋತ್ಸವ. ಕನಕಗಿರಿ ಪಟ್ಟಣದ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಶ್ರದ್ಧಾಭಕ್ತಿಯಿಂದ ಭಕ್ತರಿಂದ ಕಾರ್ತಿಕ ದೀಪ ಹಚ್ಚುವ ಕಾರ್ಯಕ್ರಮ ಜರುಗಿತು. ನಂತರ ಮಾತನಾಡಿದ ದೇವಸ್ಥಾನದ ಶಿಕ್ಷಕರಾದ ಶರಣಯ್ಯ ತಾತ ಚುನಾವಣೆ ಅವರು, ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ಮಾಸದ ದೀಪದ ಜ್ಯೋತಿ ಹಚ್ಚುವ ಕಾರ್ಯಕ್ರಮ ಜರುಗುತ್ತದೆ. ಕಾರ್ಯಕ್ರಮದಲ್ಲಿ ಅನೇಕ ಭಕ್ತರು ಪಾಲ್ಗೊಂಡು ವಿಶೇಷ ಪೂಜೆ, ನೈವೇದ್ಯಗಳಿಂದ ಮತ್ತು ಭಜನೆ ಹಾಗೂ ಅಲಂಕಾರದಿಂದ ಬಸವೇಶ್ವರರನ್ನ ಭಕ್ತಿಯಿಂದ ಪೂಜೆ ಸಲ್ಲಿಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಹಲವು ಭಕ್ತರು, ಗುಡಿಯ ಸೇವಾ ಸಮಿತಿ ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೇಟೆ ಬಸವೇಶ್ವರನ ನಮಿಸುತ್ತಾ ಮತ್ತು ಕನಕಾಚಲಪತಿಯನ್ನು ನಮಿಸುತ್ತಾ, ಈಗ ಒಂದು ತಿಂಗಳ ಪರ್ಯಂತರ ದೀಪಾವಳಿಯಿಂದ ಪ್ರಾರಂಭವಾಗಿ ಕಾರ್ತಿಕೋತ್ಸವದವರೆಗೂ ಎಲ್ಲ ಜನರಿಗೆ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ಮತ್ತು ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ಎಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ ಈ ಕಾರ್ತಿಕೋತ್ಸವವನ್ನು ಆಚರಿಸಿದ್ದೇವೆ. ಪ್ರತಿ ವರ್ಷ ಹೆಚ್ಚಿನ ರೀತಿಯಲ್ಲಿ ಆಚರಿಸಲಿ ಅಂತ ಹಾರೈಸುತ್ತಾ ಇಂದಿನ ಎರಡೇ ಮಾತನ್ನು ನಾಡಿನ ಜನತೆಗೆ ಮತ್ತು ರೈತ ಜನರಿಗೆ ಎಲ್ಲರಿಗೂ ಹೆಚ್ಚಿನ ಮಳೆ ಬೆಳೆಗಳನ್ನು ನೀಡಲಿ ಎಂದು ಆ ಪೇಟೆ ಬಸವೇಶ್ವರನಲ್ಲಿ ನಮಿಸುತ್ತ.
ಜೈ ಗುರುದೇವೋ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶ್ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾವತ್ತು ಸಕಲ ಸದ್ಭಕ್ತರಲ್ಲಿ ತಿಳಿಸುವುದೇನೆಂದರೆ, ಕನಕಗಿರಿಯ ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಗುರುಲಿಂಗ ಜಂಗಮರ ಮುಖವಾಣಿಯಿಂದ ಶ್ರೀ ಪೇಟೆ ಬಸವೇಶ್ವರನಿಗೆ ತಿಂಗಳ ಪರ್ಯಂತರ ದೀಪಾವಳಿಯ ಕಾರ್ತಿಕ ಮಾಸದಿಂದ ಮಾರ್ಗ ಶುದ್ಧ ಪಾಡ್ಯದವರೆಗೆ 31 ದಿವಸಗಳ ಕಾಲ ದಿನಂಪ್ರತಿ ಪ್ರತಿಯೊಬ್ಬರಂತೆ ಪ್ರತಿಯೊಬ್ಬರು ಒಂದು ದಿವಸ ಪ್ರತಿಯೊಬ್ಬರಂತೆ ಪ್ರತಿ ದಿವಸ ಭಕ್ತಾದಿಗಳ ಭಕ್ತಿಯ ಕಾಣಿಕೆಯಾಗಿ ಭಕ್ತಿಯ ರೂಪದಲ್ಲಿ ಕಾರ್ತಿಕ ದೀಪೋತ್ಸವ ಮತ್ತು ಪಂಚಾಮೃತ ಅಭಿಷೇಕವನ್ನು ದಿನನಿತ್ಯ ದೇವಲಾಪುರ ಮಠದ ಶಿವಯ್ಯ ಸ್ವಾಮಿಯವರ ಅರ್ಚಕರಾಗಿ, ಶರಣಯ್ಯ ಸ್ವಾಮಿ ಚೂಡಾಮಣಿಯವರು ವೇದಮೂರ್ತಿ ಶಾಸ್ತ್ರಿಗಳಾಗಿ ಇಲ್ಲಿವರೆಗೆ ಪರ್ಯಂತರವಾಗಿ ಒಂದು ತಿಂಗಳ ಪರ್ಯಂತರ ಕಾರ್ತಿಕ ದೀಪೋತ್ಸವ ಮಹಾಪಂಚಾಮೃತ ಅಭಿಷೇಕವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಇಲ್ಲಿವರೆಗೆ ನಡೆಸಿಕೊಟ್ಟಂತಹ ಸಕಲ ಸದ್ಭಕ್ತರೆಲ್ಲರಿಗೂ ಮಾಡಿಸಿದಂಥ ಎಲ್ಲ ಭಕ್ತರಿಗೆಲ್ಲರಿಗೂ ಆ ದೇವರು, ಆ ಪೇಟೆ ಬಸವೇಶ್ವರನು ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತು ಕೊಟ್ಟು ಕಾಪಾಡಲೆಂದು ಬೇಡಿಕೊಳ್ಳುತ್ತಾ ಸದಾಕಾಲ ನಡೆಯಲೆಂದು ಹಾರೈಸುತ್ತೇವೆ.